ಗುರುವಿನ ಶಕ್ತಿ ನಿಮ್ಮ ಬಳಿ ನಾ ಕೊಟ್ಟಿರ್ತೀನಿ.
ಶಬಾಷ್.
ಈ ಗುರು ಆದ್ರೆ ಕೆಣಕಲ್ಲ ಹಾಕಲ್ಲ ಅಂದ್ರೆ ಈ ಶಕ್ತಿ ಎದಕ್ಕೆ ನೀಡೀನಿ ನಿಮಗ ಎಲ್ಲಾ ಸಣ್ಣ ಮಕ್ಕಳಿಗಂದ್ರ ಭಯಂಕರ ಶಕ್ತಿ, ಹೆಣ್ಣು ಮಕ್ಕಳಿಗಲ್ಲಿ ಏನೇ ಅಲ್ಲಿ. ಅದಕ್ಕಾಗಿ ಇವತ್ತು ಹೋಗಿ ಬಂದಾರ ಕಲ್ಮೇಶ್ ಅಣ್ಣರು. ಇದು ಬಂದಿದ್ದು ಮೂರನೇ ಸಾರಿ ಜಾತ್ರೆ ಒಳಗ. ನಾವು ಇಲ್ರಿ ಮಳೆನೇ ಭಾಳ ಆಗ್ತದ, ಹ್ಯಾಂಗ ಮಾಡುಮ್ರಿ ಅಂದ. ಇಲ್ರಿ it chat ಸಿಕ್ಕದ, ಇಲ್ಲಿ ನಿಮ್ಮ ಕಮಿಟಿ ಮೈಕ್ ಬಾರಿ ಅದ ಮುತ್ಯ ಅಂತ ಹೇಳಿ ಅವರು ನಿಮ್ಮ ಊರಿಗೆ ಇನ್ನೊಮ್ಮೆ ರೊಕ್ಕ ಕೊಟ್ರು ಬರ್ತೀವಿ, ರೊಕ್ಕ ಕೊಡ್ಲಿಕ್ಕೂ ಬರ್ತೀವಿ ಅಂದು ಇಲ್ಲಿ ನಮಗ ಮಾತು ಕೊಟ್ಟೋಗಿದ್ರ. ಅದಕ್ಕ ಇವತ್ತ ಪ್ರಶ್ನೆ ಅವ್ರು ಇಬ್ಬರು ದೊಡ್ಡ ಮೇಳದವ. ಇವತ್ತ ಗುರು ಸ್ಥಾನ ಹೆಂಗ ಬತ್ತು ಅತಿ ಮಾತಾಡೋದ್ರಿಂದ ಭಾಳ ಇದು ಇಲ್ಲ. ಅಷ್ಟರೊಳಗೆ ಚಲೋ ಹಾಡಿಕೆ ದೇವರದು ನುಡಿ ಅವರು ಹಾಡಬೇಕು, ಇವರು ಹಾಡಬೇಕು, ಕ್ಯಾಲಿನೂ ಅಷ್ಟು ಚಂದ ಹಾಡಿ ಇದೇ ಮಾಡ್ಬೇಕು. ಅವು ಮಾತುಗಳು ಭಾಳ ಹೇಳ್ಕೊತ ಹೋದಾಗ ಹಂಗೆ ಹೇಳ್ಕೊತ ಹೋಗಂಗೆ ಹಾಕದ ಅವ್ರಿಗೆ ಅವ್ರಿಗೆ ಹಂಗೆ ಮೈಕ್ ಇರ್ತದ, ಅದು ದಿನ ಅದು ಇದೂ ಇರ್ತದ. ಅದಕ್ಕೆ ಟೈಮ್ ಮ್ಯಾಗ ಒಂದ್ ಜರ ಮಾತು ಹೇಳಿದ್ರಾಗ ಹೆಂಗಂದ್ರೆ ಆ ದೇವ್ರದೇ ಅಲ್ಲಿ ಅವರು ಹೆಚ್ಚು ಮಾಡಲಿ, ಒಬ್ರು ತಾಯಿಯರೇ ಹೊತ್ತು ಬರ್ರಿ, ಒಬ್ರು ತಂದೆಯರೇ ಹೊತ್ತು ಬರ್ರಿ. ಹೆಣ್ಣು ಗಂಡ ಹ್ಯಾಂಗ ಹೆಚ್ಚಾಗೈತಿ, ಈ ಮಲ್ಲ ಹ್ಯಾಂಗ ಹೋಗಿ ಬಂದಾನ ಅನ್ನೋದು ಅಷ್ಟೇ. ಅಂದ್ರೆ ಈಗ ಹೆಂಗಂದ್ರೆ ಈ ಸಲ ನಮಗೆ ಇನ್ನೂ ಮಾತಾಡಂಗಾಗಿರ್ತದ. ಅದಕ್ಕೆ ನಾ ಇಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಅಂದ್ರೆ.